ನನ್ನರಸಿ ರಾಧೆ ಧಾರಾವಾಹಿಯ ಮೂಲಕ ಫೇಮಸ್ ಆಗಿದ್ದಂತ Inchara ಪಾತ್ರಧಾರಿಯ ಕೌಸ್ತುಭ ಮಣಿ ಮತ್ತು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದು ಸೂಪರ್ ಆಗಿರುವಂತಹ ಜೋಡಿ ಅಂತ ಹೇಳ್ಬೋದು. ಸಾಕಷ್ಟು ಜನರು ಕೂಡ ಇವರಿಗೆ ತಪ್ಪದೇ ಶುಭಾಶಯಗಳನ್ನು ಕೂಡ ತಿಳಿಸ್ತಾ ಇದ್ದಾರೆ. ನನ್ನರಸಿ ರಾಧೆ ಪ್ರತಿಯೊಬ್ಬರು ಸಹ ನೋಡಿರ್ತಾರೆ. ಗೌರಿ ಶಂಕರ ಅಂತ ಕೂಡ ಬರ್ತಾ ಇತ್ತು, ಅದು ಕೂಡ ಚೆನ್ನಾಗಿ ಬರ್ತಾ ಇತ್ತು. ಅದರಲ್ಲೂ ಕೂಡ ನಟನೆ ಮಾಡ್ತಿದ್ರು Inchara ಪಾತ್ರಧಾರಿಯ ಕೌಸ್ತುಭ ಮಣಿ. ತುಂಬಾ ಅದ್ಭುತವಾದಂತ ನಟಿ. ಸಿನಿಮಾದಲ್ಲೂ ಕೂಡ ಆಫರ್ ಸಿಕ್ಕಿತ್ತು. ಶಿವಣ್ಣ ಆಗಿರ್ಬೋದು, ನಂತರ ಆ ರಿಷಬ್ ಅವರ ಜೊತೆ ಕೂಡ ನಟಿಸೋಕೆ ಜೊತೆಗೆ ಅದ್ಭುತವಾದಂತ ಪಾತ್ರವನ್ನು ಕೂಡ ಮಾಡೋಕೆ ಆಫರ್ಗಳು ಕೂಡ ಸಿಕ್ಕಿತ್ತು. ಅದೇ ರೀತಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದು ಕಂಪ್ಲೀಟ್ ಆಗಿ ಒಂದು ಮದುವೆ ಬಳಿಕ ನಟನೆ ಬಿಟ್ಟು ಕೂಡ ಫಾರಿನ್ಗೆ ಹೋಗಿ ಸೆಟ್ಲ್ ಆಗುವಂತ ಸಾಧ್ಯತೆಯೂ ಕೂಡ ಇದೆ. ಕೌಸ್ತುಭ ಅವರ ಕೆಲವೊಂದಿಷ್ಟು ಮದುವೆಯ ಅಪರೂಪದ ಕ್ಷಣಗಳನ್ನ ನೀವು ಇಲ್ಲಿ ನೋಡ್ಬೋದು. ನಿಮ್ಗೂ ಕೂಡ ನನ್ನರಸಿ ರಾಧೆ ಧಾರಾವಾಹಿ ನೆನಪಿದೆ, ನೀವು ಕೂಡ ನೋಡ್ತಾ ಇದ್ರೆ ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಕೆಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾದಂತ ನಟಿ Inchara ಪಾತ್ರಧಾರಿಯ ಕೌಸ್ತುಭ ಸೂಪರ್ ಆಗಿರುವಂತ ಹುಡುಗನನ್ನೇ ವರಿಸಿದ್ದಾರೆ. ಕಂಪ್ಲೀಟ್ ಆಗಿ ಅರೇಂಜ್ Marriage ಆಗಿರುತ್ತೆ. ಸಿದ್ಧಾರ್ಥ್ ಅಂತ ಒಂದು ಹುಡುಗನ ಹೆಸರು. ಅವರು ಫಾರಿನ್ ನಲ್ಲಿ ವರ್ಕ್ ಅನ್ನ ಮಾಡ್ತಿರೋದು. ಇದೀಗ ಮದುವೆ ಬಳಿಕ ಕಂಪ್ಲೀಟ್ ಆಗಿ ಫಾರಿನ್ಗೆ ಹೋಗಿ ಕೂಡ ಸೆಟ್ಲ್ ಆಗ್ತಾರೆ. ನಟನೆ ಒಳ್ಳೊಳ್ಳೆ ಅವಕಾಶಗಳು, ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು, ಜೊತೆಗೆ ಜಾಹೀರಾತಿನ ಅವಕಾಶಗಳು ಕೂಡ ಸಿಗ್ತಿತ್ತು. ಆದ್ರೆ ಎಲ್ಲವನ್ನೂ ಕೂಡ ಬಿಡಬೇಕಾಗಿರುವಂತಹ ಪರಿಸ್ಥಿತಿ ಕೂಡ ಬಂದಿದ್ದು ಆ ನಟನೆಯನ್ನ ಬಿಟ್ಟು ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಸಾಕಷ್ಟು ಸ್ಟಾರ್ಸ್ಗಳು, ಕಲಾವಿದರು, ಕಿರುತೆರೆ ಆಪ್ತ ಸ್ನೇಹಿತರೆಲ್ಲರೂ ಕೂಡ ಬಂದು ನವಜೋಡಿಗೆ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಜೊತೆಗೆ ಆ ಗುರುಯರ ಸಮ್ಮುಖದಲ್ಲಿ, ಬಂಧು ಮಿತ್ರರ ಸಮ್ಮುಖದಲ್ಲಿ ಒಂದು ಸರಳವಾಗಿ ಸಾಂಪ್ರದಾಯಿಕವಾಗಿ ಕೂಡ ಮದುವೆನ ಮಾಡ್ಕೊಂಡಿದ್ದಾರೆ ಕೌಸ್ತುಭ ಮಣಿ. ಸಖತ್ತಾಗಿ ಕಾಣಿಸ್ತಾ ಇದ್ದಾರೆ, ಒಳ್ಳೆ ಸೂಪರ್ ಆಗಿ ಮದುಮಗಳಾಗಿ ಮಿಂಚ್ತಾ ಇದ್ದಾರೆ ಅಂತ.